ಇವಾಗ ಬರೇ ಮೈಕ್ ಅಲ್ಲ ಬಿ ಜೆ ಯಾರು ಆರ್ಟ್ ಪೇಶೆಂಟ್ ಇದ್ರೆ ಸತ್ಯ ಹೋಗ್ಬಿಡ್ತಾನು ಆ ತರ ಶಬ್ದಕ್ಕೆ ದಿ ಮೋರ್ ದಿ ಸೌಂಡ್ ಯು ಕೀಪ್ ಇಟ್ ಇನ್ ದಿ ಡಿ ಜೆ ದಿ ಮೋರ್ ಪವರ್ಫುಲ್ ದಿ ಇನ್ಸ್ಟಿಟ್ಯೂಷನ್ ಅಂತ ನಮ್ಮ ಗಣೇಶೋತ್ಸವದಲ್ಲಿ ನಾವು ಇಷ್ಟ ಹಾಕಿದ್ವಿ ಆ ಪಕ್ಕದ ಬೀದಿನವ್ರು ಇಷ್ಟ ಹಾಕಿದ್ರು ಅದಕ್ಕೆ ಅವ್ರದ್ದು ಗ್ರೇಟ್ ನಮ್ದು ಕಡಿಮೆ ಬಿಲಾಂಗಿಂಗ್ ಟು ಸಮ್ ಅದರ್ ರಿಲಿಜಿಯನ್ ಏ ಅವ್ರದ್ದಾಕ್ದ ಸುಮ್ಮ ನಾವ್ ದಾಕ್ ಸುಮ್ನಿಲ್ಲ ಪೊಲಿಟಿಕಲ್ ಲೀಡರ್ ಸೇ ಸೇಯಿಂಗ್ ದಿಸ್ ಆನ್ ದಿ ಟಿವಿ ಯಾರು ಅವ್ರಿಗೆ ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಒಳಗಡೆ ಕೇಸ್ ಹಾಕ್ಬಿಟ್ರೆ ಇಲ್ ಲೂಸ್ ಇಸ್ ಎಂ ಎಲ್ ಪಾರ್ಟಿಸಿಪೇಟಿಂಗ್ ಇನ್ ಎ ಟಿವಿ ಸೆಮಿನಾರ್ ದಿಸೋನ್ ಶೋ ದೇರ್ ಫೋರ್ ಆಲ್ಸೋ ಡೂಯಿಂಗ್ ಇಟ್ ದೋಸ್ ಕೆನಾಟ್ ಬಿ ಯು ಅಂಡರ್ಸ್ಟ್ಯಾಂಡ್ ಭಗವಂತನ್ಗೆ ಅಷ್ಟು ಜೋರಾಗಿ ಮೈಕ್ ಹಾಕಿ ಕೇಳಿಸ್ಬೇಕಾಗಿಲ್ಲ ಅಂತ ಕಬೀರ್ ಕಬೀರ್ ದಾಸ್ ಅಂತ ಕಬೀರ್ ದಾಸ್ರು ಕೇಳಿದಿರ ತಾವು ಅವರೊಂದು ದೋಹ ಅಂತ ಅವರು ನಮ್ಮಲ್ಲಿ ಪುರಂದರ ದಾಸರ ಕೀರ್ತನೆ ಅಂತ ಹೆಂಗ್ ಕರಿತೀವಿ ಹಾಗೆ ಕಬೀರ್ ದೋಹಾ ಅಂತ ಕರೀತಾರೆ ಅವ್ರೊನ್ ಬರ್ದಿದ್ದಾರೆ ಅಷ್ಟೆಲ್ಲ ಗಲಾಟೆ ಮಾಡ್ತಾ ಇದ್ರಿ ಚಿಡಿಕಿ ಪಗ ನೇವರ್ ಬಾಜೆ ಓಬಿ ಸಾಹಿಬ್ ಸುಂತ ಹೆ ಕಾಲಲ್ಲಿ ಒಂದು ಗೆಜ್ಜೆ ಕಟ್ಟಿದ್ರೆ ಆ ಗೆಜ್ಜೆಯಿಂದ ಬರಬಹುದಾದ ಶಬ್ದ ಕೂಡ ಭಗವಂತನಿಗೆ ಕೇಳುತ್ತೆ ಇವೆಲ್ಲ ಮಾಡ್ತಾ ಇದ್ದೀರಾ ಯೂಟ್ಯೂಬ್ ಅಲ್ಲಿ ಇದೆ ಜಸ್ಟ್ ಪುಟಿಕ್ ನಾಜಾನು ತೆರಾ ಸಾಹಿಬ್ ಕೈ ಸಾಹೇಂದ ಕಬೀರ್ ದೋಹ ಎಷ್ಟು ವರ್ಷಗಳ ಕೆಳಗಡೆಗೆ ಈ ತರ ಒಂದು ಬರಬಹುದು ಸುಪ್ರೀಂ ಕೋರ್ಟ್ ಆರ್ಡರ್ ಗೊತ್ತಾಗಿತ್ತ ಏನೋ ಕಬೀರ್ ದಾಸರಿಗೆ ಅಥವಾ ಒಂದ್ ದಿವಸನೋ ಎರಡು ದಿವಸನೋ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಮೂಮೆಂಟು ಅದೆಲ್ಲ ಪರವಾಗಿಲ್ಲ ಯಾವ್ದೋ ಉತ್ಸವ ಇರುತ್ತೆ ಮತ್ತೊಂದಿರುತ್ತೆ ಇರುತ್ತೆ ನಿನ್ನೆ ದಿವಸ ಅಲ್ಲಿ ವಿಶ್ವೇಶ್ವರಪುರದಲ್ಲಿ ಸುಬ್ರಹ್ಮಣ್ಯ ಸೃಷ್ಠಿಗೋಸ್ಕರ ಒಂದು ರಥೋತ್ಸವ ಇತ್ತು ಸಮ್ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಇತ್ತು ಮೂಮೆಂಟ್ ಆಫ್ ಟ್ರಾಫಿಕ್ ಓಕೆ ಪರ್ಮಿಸಬಲ್ ಆನ್ ಎ ಡೇ ಇಟ್ ಈಸ್ ಲೆಫ್ಟ್ ಟು ದಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂಡರ್ ಈಸ್ ಪವರ್ಸ್ ಬಟ್ ರೊಟೀನ್ ಆಗಿಬಿಟ್ರೆ ನೀವು ಫುಟ್ಪಾತ್ ಎನ್ಕ್ರೋಚ್ ಮಾಡ್ಕೊಂಡ್ಬಿಡೋದು ಫುಟ್ಪಾತ್ ನಿನ್ ಕೆಲವ್ರ ಮನೆ ನೋಡಿದೀನಿ ಫುಟ್ಪಾತ್ ಮೇಲೆ ಹಾಕ್ಬಿಟ್ಟು ಕಟಾಂಜನ ಅಲ್ಲಿ ಪಾಟು ಮನೆನ ಎಡ್ಜ್ ತನಕ ಕಟ್ಟಿರೋದು ಒಂದ್ ಇಂಚು ಬಿಡ್ದಂಗೆ ಫುಟ್ಪಾತ್ ಮೇಲೆ ಇವ್ರದ್ದು ಗಾರ್ಡನ್ ಪ್ರೀತಿ ವಾಟ್ ಇಸ್ ದಿ ಮೀನಿಂಗ್ ಆಫ್ ದಿಸ್ ಇಟ್ಸ್ ಇನ್ ಕರೆಕ್ಟ್ ಬೈ ಎನಿ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಶುಡ್ ಬಿ ಮಾಡೆಲ್ ಫಾರ್ ದಿ ಅದರ್ಸ್ ಬಿಕಾಸ್ ದಟ್ ಇಸ್ ವಾಟ್ ಯು ಆರ್ ಗೋಯಿಂಗ್ ಟು ಪ್ರೀಚ್ ದೇರ್ ಇನ್ ಸೈಡ್ ಮತ್ತೆ ಯಾರಾದರೂ ಒಬ್ರು ಗುರುಗಳು ಈ ಭಾರತದ ಸಂವಿಧಾನವನ್ನ ಅಗೌರವ ತೋರಿಸಿ ನಮ್ಮ ಧರ್ಮವನ್ನ ಪ್ರಚಾರ ಮಾಡಿ ಅಂತ ಹೇಳಿದಾರಾ ಕೇಳಕ್ಕಾಗುತ್ತಾ ಮತ್ತೆ ಹಾಗಿದ್ದಂಥ ಪಕ್ಷದಲ್ಲಿ ವೆನ್ ಇಟ್ ಕಮ್ಸ್ ಫಾರ್ ದಿ ಕನ್ಸ್ಟ್ರಕ್ಷನ್ ಯಾಕೆ ತಪ್ಪಾಗತ್ತೀವಲ್ಲ ನಾವು ಸಮಾಜದಲ್ಲಿ ಇಂಥ ಸಮುದಾಯಕ್ಕೆ ಸೇರಿದವರು ದಟ್ ಇಟ್ ಗಿವ್ ಯು ಎ ಲೈಸೆನ್ಸ್ ಟು ಡೂ ಆಲ್ ಇಲ್ಲಿಗಲ್ ಆಕ್ಟಿವಿಟೀಸ್ ಇಟ್ಸ್ ಇನ್ ಕರೆಕ್ಟ್ ಅಂತದೆಲ್ಲ ನಮ್ ಗಮನಕ್ಕೆ ಬಂದಾಗ ವಿ ಕ್ಯಾಂಟ್ ಬಿ ನೋಟ್ ಸ್ಪೆಕ್ಟೇಟರ್ ಸೈಲೆಂಟ್ ಸ್ಪೆಕ್ಟೇಟರ್ ನೀವೇ ಯೋಚನೆ ಮಾಡಿ ನಿಮ್ಮನ್ನೇ ಪಕ್ಕದ ಮನೆಯಲ್ಲಿ ಒಂದು ಈ ತರದ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅವರು ಒಂದೇ ಬಜನೇನ ಜೋರಾಗಿ ಮೈಕಲ್ ಹಾಕೊಂಡಿದ್ರೆ ನೀವು ಬದುಕೋದಿಂಗೆ ಬದುಕೋದಿಂಗೆ ಇವ್ರೆ ಓಕೆ ಬಿ ದೇರ್ ಯು ಹ್ಯಾವ್ ಇಟ್ ಪರ್ಟಿಕ್ಯುಲರ್ ಟೈಮ್ ಓಕೆ ನೋ ಪ್ರಾಬ್ಲಮ್ ಯಾವುದೋ ಒಂದು ಸಮಯ ಓಕೆ ನೋ ಪ್ರಾಬ್ಲಮ್ ನೋನೋ ಅದ್ರ ಪ್ರಕಾರ ನೀವು ಡಿ ಸಿ ಗೆ ಮೊದಲು ಅಪ್ಲಿಕೇಶನ್ ಕೊಡಬೇಕು ಅವರು ಯಾವ್ಯಾವದಕ್ಕೆ ಕೊಡ್ಬಹುದು ಅಂತ ಅವರ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಬಹುದು ಅಲ್ಲೇ ಮೋಸಗಳಾಗೋಗ್ಬಿಡುತ್ತೆ ಏನು ಮಾಡಕ್ ಬರೋದಿಲ್ಲ ಅಂತದೇನ್ ಮಾಡಕ್ ಬರೋದಿಲ್ಲ ಅವಾಗ ಸೊ ಮಾರಿಂಗ್ ಫ್ಯೂ ಆಫ್ ಫ್ಯೂ ಆಫ್ ಸಚ್ ಥಿಂಗ್ಸ್ ವಿಚ್ ಆರ್ ಆಲ್ಸೋ ಅಂಡರ್ ಚಾಲೆಂಜ್ ದೀಸ್ ಥಿಂಗ್ಸ್ ಆರ್ ಟು ಬಿ ಡನ್ ಇನ್ ದಿಸ್ ಯು ಲಾಲೋ ದರ್ ಇಸ್ ನೋ ಅದರ್ ಗೋ ಮಾಡಿ ದಿ ಬೆಸ್ಟ್ ಸೌಂಡ್ ಈಸ್ ದಿ ಸೈಲೆನ್ಸ್ ಅಂತ ಬೆಸ್ಟ್ ಸೌಂಡ್ ಈಸ್ ಸೈಲೆನ್ಸ್ ಅಂತ ಅವೆಲ್ಲ ಬೇಕಾಗಿಲ್ಲ ಅವೆಲ್ಲ ಬೇಕಾಗಿಲ್ಲ ಎಲ್ಲ ಕಡೆ ಇದೆ ಅದು ಅಲ್ಲಿ ಲೋಟಸ್ ಮಾಲ್ಗೆ ಹೋದ್ರು ಕೂಡ ಅಷ್ಟೇ ಇಟ್ಸ್ ಎ ಸೈಲೆಂಟ್ ಏರಿಯಾ ಯು ಕೆನ್ ನಾಟ್ ಟಾಕ್ ಟು ಈಚ್ ಅದ ನಾವು ನೋಡಿರಬಹುದು ಪ್ರೇಮ ಎಲ್ಲಿರುತ್ತೋ ಪ್ರೀತಿಯಲ್ಲಿರುತ್ತೋ ವಿಶ್ವಾಸ ಎಲ್ಲಿರುತ್ತೋ ಅಲ್ಲಿ ಮಾತುಗಳಿಗೆ ಜಾಸ್ತಿ ಬೆಲೆ ಇಲ್ಲ ಎಲ್ಲಿ ಪ್ರೇಮ ಪ್ರೀತಿ ವಿಶ್ವಾಸ ಇವೆಲ್ಲ ಮೈನಸ್ ಆಗ್ಬಿಡುತ್ತೋ ಮೇ ಬಿ ವಿತ್ ಯುವರ್ ಸ್ಪೌಸ್ ಮೇ ಬಿ ವಿತ್ ಯುವರ್ ಸಿಬ್ಲಿಂಗ್ಸ್ ಮೇ ಬಿ ವಿತ್ ಯುವರ್ ಕೊಲೀಗ್ ಮೇ ಬಿ ವಿತ್ ಯುವರ್ ಫ್ರೆಂಡ್ ಮೇ ಬಿ ವಿತ್ ಯುವರ್ ನೈಬರ್ ವೆರಿ ಕ್ಲೋಸ್ ಬಟ್ ಯು ಆರ್ ಶೌಟಿಂಗ್ ಅಟ್ ಡೆಮ್ ಡೇ ಅವ್ರಿಗೆ ಅಡ್ಜ್ವರ ಹೋಗುವಂಥದ್ದು क्यों डाय हो रहे ना द रीजन इज वेरी सिंपल एंड ऑब्वियस साइकोलॉजी सेज व्हेन रीजनिंग फेल्स इमोशन शूट्स संता ऑल योर पॉइंट्स या वर्ज साहेब इज नॉट कन्विंस्ड यू नो द रिजल्ट यू विल स्टार्ट शूटिंग एट द साहेब यू लूज योर कूल बड़ा हिंदी की ವೆನ್ ಯು ಹ್ಯಾವ್ ಅಲ್ಲಿ ಜೂರಿ ಸಿಸ್ಟಮ್ ಇದ್ದಾಗ ವೆನ್ ಯು ಹ್ಯಾವ್ ಎ ಪಾಯಿಂಟ್ ಆಫ್ ಫ್ಯಾಕ್ಟ್ ಹ್ಯಾಮರ್ ಎಟ್ ದಿ ಜೂರಿ ವೆನ್ ಯು ಹ್ಯಾವ್ ಪಾಯಿಂಟ್ ಆಫ್ ಲಾ ಹ್ಯಾಮರ್ ಎಟ್ ದಿ ಜಡ್ಜ್ ವೆನ್ ಯು ಹ್ಯಾವ್ ನನ್ ಹ್ಯಾಮರ್ ದಿ ಟೇಬಲ್ ವೆಲ್ ಅಂತ ಅವೆಲ್ಲ ಇದೆ ನೀವು ಇರಿ ಈ ದೇಶದ ಪರಂಪರೆ ಒಳಗಡೆಗೆ ಸರ್ವಧರ್ಮವನ್ನ ಸಮಾನವಾಗಿ ಪರಿಗಣಿಸ್ತಕ್ಕಂಥ ಹೋಗ್ಕೊಂಡೋಗದ್ದು ಸಮನ್ವತೆಯನ್ನ ಸಾಧಿಸ್ಕೊಳ್ಳೋದು ಎಲ್ಲರನ್ನ ಗೌರವಿಸ್ತಕ್ಕಂಥದ್ದು ಎಲ್ಲ ಅನೂಚಾನವಾಗಿ ಬಂದಿದೆ ಸಂವಿಧಾನ ನಾವು ಒಪ್ಕೊಂಡ ಮುಂಚಿತವಾಗಿಂದಲೂ ಕೂಡ ಈ ದೇಶದಲ್ಲಿ ಅದಿತ್ತು ಸಂವಿಧಾನದಲ್ಲಿ ಬಂದ ಮೇಲೆ ಅಂತೂ ರೀರೆಕಗ್ನೈಸ್ ಆಯಿತು ಗೊತ್ತಾಯ್ತಲ್ಲ ಸುಮ್ಮನೆ ಅವೆಲ್ಲ ಬಿಟ್ಬಿಡ್ಬೇಕು ಕೋರ್ಟ್ ಆರ್ಡರ್ ಬೆಲೆ ಬೇಡನು ಕೋರ್ಟ್ ಆರ್ಡರ್ ಬೆಲೆ ಬೇಡ see, such matters will have all precedence. even if it is beyond the court time, court is prepared to sit and show the people what is the cap court is capable of. unscrupulous elements are alarm. where is your client? where is your client? he has gone power. now where is your, your client? let him appear by 2.30. we'll ask him to appear before the registrar judicial, have an inquiry conducted in the afternoon itself. ಅಂಡ್ ಹ್ಯಾವ್ ದ ರಿಪೋರ್ಟ್ ಬೈ ಫೋರ್ ಅಂಡ್ ಟೇಕ್ ನೆಸರಿ ಆಕ್ಷನ್ ಇದೆಲ್ಲ ಏನೋ ಆಗುತ್ತೆ ಒಂದು ಅಪ್ಲಿಕೇಶನ್ ಹಾಕಿರ್ತೀವಿ ನಿಧಾನಕ್ಕೆ ಎನ್ಕ್ವೈರಿ ಆಗುತ್ತೆ ಅದೆಲ್ಲ ಇವ್ರು ಕೊಟ್ಟು ರಿಪೋರ್ಟ್ ಕೊಟ್ಟು ಮಾಡೋಷ್ಟೊತ್ತಿಗೆ ನಾನು ಸತ್ತೋಗಿರ್ತೀನಿ ಈ ಕೋರ್ಟ್ ಮುಂದೆ ಅದೆಲ್ಲ ಬೇಡ ಗೊತ್ತಾಯ್ತಲ್ಲ ದೇ ಶುಡ್ ಬಿ ವೆರಿ ಕೇರ್ಫುಲ್ ರೈಟ್ಲಿ ಆರ್ ರಾಂಗ್ಲಿ ದರ್ ಆರ್ಡರ್ ಪಾಸ್ ಇಫ್ ಯಾವ್ ಗಾಟ್ ಎನಿಥಿಂಗ್ ಟು ಸೇ ಅಬೌಟ್ ದಟ್ ಆರ್ಡರ್ ದಿ ಓನ್ಲಿ ರೆಮಿಡಿ ಟೇಕ್ ಇಟ್ ದಿ ನೆಕ್ಸ್ಟ್ ಲೆವೆಲ್ इनड दैट इफ यू स्टार्ट वैलिंग दि कॉर्ट आर्डर्स पीपल शुड नो नौ मत बिड़ी वार कोई